Kanile palya rotti benne olle combination. ಕಣಿಲೆಯನ್ನು ಮೂರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳೆದುಕೊಳ್ಳಿ. ಆಮೇಲೆ ಕಣಿಲೆಯನ್ನು ಕುಕ್ಕರಿಗೆ ಹಾಕಿ ನೆನೆಸಿಟ್ಟ ಕಡಲೆಯನ್ನು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಸ್ವಲ್ಪ, ನೀರು ಸ್ವಲ್ಪ ಹಾಕಿ ಮೂರು ವಿಸಿಲ್ ಕೂಗಿಸಿ. ಈಗ ಬೆಂದಿದ್ಯಾ ನೋಡಿ. ಆಮೇಲೆ ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕಿಕೊಳ್ಳಿ. ಜಜ್ಜಿರುವ ಬೆಳ್ಳುಳ್ಳಿ ಐದು, ಅದು ಬಿಸಿಯಾಗುವಾಗ ಸ್ವಲ್ಪ ಸಾಸಿವೆ ಹಾಗೂ ಬೇವು ಸೊಪ್ಪು ಹಾಕಿ. ಒಂದು ಟೀ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಜೀರಾ ಪೌಡರ್, ಒಂದು ಟೀ ಸ್ಪೂನ್ ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಬೆಂದಿರುವ ಕಣಲೆ ಹಾಗೂ ಕಡಲೆಯನ್ನು ಹಾಕಿ ಚೆನ್ನಾಗಿ ತಿರುಗಿ. ಎರಡು ನಿಮಿಷ ಬೇಯಿಸಿ. ಕಣಿಲೆ ಪಲ್ಯ ರೆಡಿ.